ರಾಜ್ಯದಲ್ಲಿ ಹಿಂದುಳಿದ ವರ್ಗದ ನಾಯಕನ ಬಗ್ಗೆ ಇಷ್ಟೊಂದು ಅಭಿಪ್ರಾಯ ಇದೆ ಅಂತ ಅಂದ್ರೆ ಜನ ಹೇಗೆ ಅದನ್ನ ಇವತ್ತು ಇಡೀ ರಾಜ್ಯದಲ್ಲಿ ಅವ್ರ ಪರ ನಿಲ್ಲಬೇಕು ಅಂತ ಎಲ್ಲ ಸಂಘಟನೆಗಳು ಇವತ್ತು ತುಂಬಾ ಹೃದಯಪೂರ್ವಕವಾಗಿ ಮತ್ತೆ ತುಂಬಾ ಹುರುಪಿನಿಂದ ಹೊರಟು ನಿಂತಿದ್ದಾರೆ. ಅಂದ್ರೆ ಇಪ್ಪತ್ತೇಳನೇ ತಾರೀಕು ರಾಜಭವನ ನಾವು ಮುತ್ತಿಗೆ ಹಾಕೋದಕ್ಕೆ ಈಗ ಆಲ್ರೆಡಿ ನಮ್ಮ ಎಲ್ಲಾ ಹಿಂದುಳಿದ ವರ್ಗದಿಂದ ತೀರ್ಮಾನ ಆಗಿದೆ. ಆ ತೀರ್ಮಾನದಂತೆ ಇಡೀ ಜಿಲ್ಲೆ, ಮೈಸೂರು ಜಿಲ್ಲೆ ಮಿನಿಮಮ್ ಅಂತ ಅಂತಂದ್ರೆ ಒಂದು ಐದು ಸಾವಿರ ಜನ ನಾವು ಹೊರಟಕ್ಕೆ ತೀರ್ಮಾನ ಮಾಡಿದ್ದೀವಿ. ಎಲ್ಲಾ ಜಿಲ್ಲೆಯಿಂದನೂ ಸಹ ಹಿಂದುಳಿದ ವರ್ಗದಿಂದ ಎಲ್ಲಾರು ಸಹ ಇದನ್ನ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಬ್ಬ ಹಿಂದುಳಿದ ನಾಯಕನ್ನ ಇವರು ಮುಗಿಸ್ಬೇಕು ಅಂತ ಹೊರಟಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ಏನಾಗ್ಬೋದು, ಈಗ ಆಲ್ರೆಡಿ ಪ್ರಧಾನಮಂತ್ರಿ ಆಗಿರ್ಬೋದು ಅರವತ್ತೈದು ಪರ್ಸೆಂಟ್ ಹಿಂದುಳಿದ ವರ್ಗದಿಂದ ಆಗಿರೋದ್ರಿಂದ ಅವ್ರಿಗೆ ರಿಪೋರ್ಟ್ ಇರೋದ್ರಿಂದ ಮುಂದೆ ಇಲ್ಲಿ ಕರ್ನಾಟಕದಲ್ಲಿ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದೇ ವಿಚಾರವಾಗಿ ಅವರು ಈ ಅಹಿಂದ ನಾಯಕನ ಮುಗಿಸ್ಬೇಕು ಅಂತ J D S and BJP ಅವರು ಹುನ್ನಾರ ಮಾಡ್ಕೊಂಡಿದ್ದಾನೆ ಹೊರಟಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ನಾವು ಮಾಡ್ತ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ ಇದೇ ನಮ್ಮ ನಾಯಕ ಸಿದ್ದರಾಮಯ್ಯ ಅಂತ. ಮುಂದಿನ ದಿನದಲ್ಲಿ ಅವ್ರನ್ನ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡೋಕ್ಕೂ ನಾವು ಸಿದ್ಧ ಇದ್ದೀವಿ ಅನ್ನೋ ವಿಚಾರದಲ್ಲಿ ನಾಳೆ ಇಪ್ಪತ್ತೇಳನೇ ತಾರೀಕು ಕ ಬೆಂಗಳೂರಿನಲ್ಲಿ ನಾವು ರಾಜಭವನದಲ್ಲಿ ಮುತ್ತಿಗೆ ಹಾಕಿದ ಕಾರ್ಯಕ್ರಮ ಇಡೀ ರಾಜ್ಯ ನೋಡುತ್ತೆ. ನೋಡ್ತಾರೆ ನಾವ್ ಹೇಗ್ ಮಾಡ್ತೀವಿ ಅನ್ನೋದನ್ನ, ಅಹಿಂದ ನಾಯಕನ ಹೆಂಗ್ ಉಳಿಸ್ಕೋಬೇಕು ಅನ್ನೋದನ್ನ ನಾಳೆ ಇಪ್ಪತ್ತೇಳನೇ ತಾರೀಕು ಅದನ್ನ ಸಾಬೀತುಪಡಿಸ್ತೀವಿ.